ನಮಸ್ಕಾರ ಸ್ನೇಹಿತರೆ, ಕೃಷಿ ಸಂಪದ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ಕೃಷಿ ಮಿತ್ರರಿಗೂ ಸ್ವಾಗತ ಹೇಳುತ್ತಾ, ಇವತ್ತಿನ ವಿಡಿಯೋದ ವಿಶೇಷತೆ ಏನಪ್ಪ ಅನ್ನೋದಾದರೆ ಸ್ನೇಹಿತರೆ, ಮೆಕ್ಕೆಜೋಳ ಜೋಳದ ಬೆಳೆಯಲ್ಲಿ ನ್ಯಾನೋ ಯೂರಿಯಾ ಸಿಂಪರಣೆ ಮಾಡಿ ಸ್ನೇಹಿತರೆ, ಸ್ವಸ್ಥವಾಗಿ ನಾನು ಮೆಕ್ಕೆಜೋಳನ ಯಾವ ರೀತಿ ಬೆಳೆದಿದ್ದೇನೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಸ್ನೇಹಿತರೆ. ಈ ನ್ಯಾನೋ ಯೂರಿಯಾ ಗೊಬ್ಬರದಿಂದ ನಮಗೆ ನಮಗೆಲ್ಲ ಯಾವ ರೀತಿ ಲಾಭ ಆಗಿದೆ, ಅದರ ಪ್ರಯೋಜನವೇನು, ಅದನ್ನು ಸಿಂಪರಣೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಮುಖಾಂತರ ನೋಡ್ಕೊಂಬರೋಣ ಸ್ನೇಹಿತರೆ. ವಿಡಿಯೋ ನೋಡ್ಕೊಂಬರೋಕ್ಕಿಂತ ಮುಂಚೆಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಬೇಗ ಬೇಗನೆ. ಹಾಗೆ ಒಂದು ವಿಡಿಯೋಕ್ಕೊಂದು ಲೈಕ್ ಇರಲಿ ಅಂತ ಅಂದ್ಕೊಂಡು ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮೆಕ್ಕೆಜೋಳ ಯಾವ ರೀತಿ ಬಂದಿದೆ, ಯಾವ ರೀತಿ ತೆನೆ ಕಟ್ಟಿದೆ ಅನ್ನೋದನ್ನು ಕಣ್ಣಾರೆ ನೀವೇ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ. ಇದು ಯಾವುದ್ರಲ್ಲಿಂದ ಆಗಿದೆ, ಇವು ಯಾವ ರಸಗೊಬ್ಬರದಿಂದ ನಾನು ಬೆಳೆದಿದ್ದೇನೆ ಅನ್ನೋದನ್ನು ಮೊದಲೇ ಹೇಳಿದ್ದೆ, ನಂತರನೂ ಹೇಳುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ರೀತಿ ಮೆಕ್ಕೆಜೋಳ ಬೆಳೆಸಬೇಕಾದ್ರೆ ಸ್ನೇಹಿತರೆ, ಈ ನ್ಯಾನೋ ಯೂರಿಯಾದ ಪ್ರಮುಖ ಪಾತ್ರ ವಹಿಸೈತಿ ಸ್ನೇಹಿತರೆ. ಇದನ್ನು ಈ ರೀತಿ ನಾನು ನ್ಯಾನೋ ಯೂರಿಯಾನ ಬಳಸಬೇಕಾದ್ರೆ ಇದಕ್ಕೆಲ್ಲ ಯಾವ ಕಾರಣ, ಯಾರು ಕಾರಣ ಅನ್ನೋದಾದರೆ ಸ್ನೇಹಿತರೆ, ನಮ್ಮಲ್ಲಿರುವ ಕೃಷಿ ಕೇಂದ್ರ ತಂತ್ರಜ್ಞರಿಂದ ನಾನು ಮಾಹಿತಿ ಪಡೆದು ಈ ವರ್ಷ ನಾನು ಮೊದಲನೇ ಸಲ ಇದು ನಾನು ನ್ಯಾನೋ ಯೂರಿಯಾನ ಮೆಕ್ಕೆಜೋಳಕ್ಕೆ ನಾನು ಬಳಸಿದ್ದೇನೆ ಸ್ನೇಹಿತರೆ. ಅವರು ಕೊಟ್ಟಂಥ ಕೃಷಿ ಕೇಂದ್ರದವರು ಹೇಳಿಕೊಟ್ಟಂತಹ ಸಂಪೂರ್ಣ ಮಾರ್ಗದರ್ಶನದೊಂದಿಗೆ ನನ್ನ ಸ್ವ ಪ್ರಯತ್ನದಿಂದ ನಮ್ಮ ಮೆಕ್ಕೆಜೋಳನೂ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ನೀವೇ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಈ ರೀತಿ ನಮ್ಮ ರೈತರು ಈ ನ್ಯಾನೋ ಯೂರಿಯಾನ ಬಳಕೆ ಮಾಡಿದರೆ ಉತ್ತಮ ಐತ್ರಿ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ನಾನು ಈ ರೀತಿ ಬಳಕೆ ಮಾಡಿದ್ದಕ್ಕೆ ಉತ್ತಮ ಬೆಳೆ ಬಂದಿದೆ ಸ್ನೇಹಿತರೆ. ಇದರಿಂದ ನಮ್ಗೆ ಆಗುವಂಥ ಲಾಭ ಯಾವುದು ಅನ್ನೋದಾದರೆ ಸ್ನೇಹಿತರೆ, ನಾವು ಮಾರುಕಟ್ಟೆಯಲ್ಲಿ ನಲವತ್ತೈದು ಕೆ ಜಿ ನಾವು ಸಾಮಾನ್ಯವಾಗಿ ಈರ ಯೂರಿಯಾ ಚೀಲದ ಪಾಕೆಟ್ ತಂದು ನಾವು ಮಣ್ಣಿನ ಜೊತೆ ಮೆಕ್ಕೆಜೋಳಕ್ಕೆ ಹಾಕ್ತೀವಿ ಸ್ನೇಹಿತರೆ ಮಣ್ಣಿಗೆ. ಅವಾಗ ಏನಾಗ್ಬಿಡ್ತೈತೆ ಅಂದ್ರೆ ನಮ್ಮ ಭೂಮಿ ಒಳಗಿನ ಮಣ್ಣು ಒಳಗಿನ ಪೋಷಕಾಂಶ ಆಗಲಿ, ಭೂಮಿಯ ಫಲವತ್ತತೆ ಕಡಿಮೆ ಆಗ್ತೈತಿ ಸ್ನೇಹಿತರೆ. ಈ ನಾವು ಸಾಮಾನ್ಯ ಯೂರಿಯಾಕ್ಕೆ ಈ ನ್ಯಾನೋ ಯೂರಿಯಾಕ್ಕೆ ಏನಪ್ಪ ಅನ್ನೋ ವ್ಯತ್ಯಾಸ ಅಂದ್ರೆ ಸ್ನೇಹಿತರೆ, ಈ ನ್ಯಾನೋ ಯೂರಿಯಾನ ಇದು ನಾವು ನೀರಿನಲ್ಲಿ ಬೆರೆಸಿ ಇದನ್ನು ಸ್ಪ್ರೇ ಮಾಡಬೇಕಾಗುತ್ತೆ ಸ್ನೇಹಿತರೆ. ಹೀಗಾಗಿ ಇದು ಎಲೆಗಳ ಮೇಲೆ ಬೀಳೋದ್ರಿಂದ ಮತ್ತು ಈ ಈ ಯಾವುದೇ ಆಗಲಿ ಪೀಕ್ ಯಾವುದೇ ಬೆಳೆ ಆಗಲಿ ಸ್ವಲ್ಪ ಹಳದಿ ಆಗಿದ್ದರೆ, ಸ್ವಲ್ಪ ನಿಕ್ಷಣ ಆಗಿದ್ದರೆ ಇಂಥ ಬೆಳೆಗಳಿಗೆ ಇದು ಪೂರಕವಾಗಿ ಕೆಲಸ ಮಾಡ್ತೈತೆ ಸ್ನೇಹಿತರೆ. ಮತ್ತು ಬೆಳೆಗಳ ಎಲೆಗಳನ್ನು ಚೆನ್ನಾಗಿ ಅಭಿವೃದ್ಧಿಗೊಳಿಸ್ತೈತಿ. ಇದು ಕೊನೆಯವರೆಗೂ ಇದೊಂದು ಉತ್ತಮ ಈ ಬೆಳೆಗೆ ಪೋಷಕಾಂಶ ಕೊಡ್ತೈತಿ ಸ್ನೇಹಿತರೆ, ಮತ್ತು ನೈಟ್ರೋಜನ್ ಜಾಸ್ತಿ ಕೊಡ್ತೈತಿ. ಹೀಗಾಗಿ ಸ್ನೇಹಿತರೆ, ಇದನ್ನು ಈ ರೀತಿ ನನಗೆ ಹೇಳಿದ ಮ್ಯಾಲೆ ನಾನು ಇದನ್ನು ಮೆಕ್ಕೆಜೋಳ ಬಿತ್ತನೆ ಮಾಡಿ ಇಪ್ಪತ್ತರಿಂದ ಇಪ್ಪತ್ತೈದು ದಿನದ ಮೇಲೆ ನಾನು ಸಿಂಪರಣೆ ಮಾಡಿದೆ ಸ್ನೇಹಿತರೆ. ಮಾಡಿದ ನಂತರ ನಮ್ಮ ಬೆಳೆಗಳು ಈ ಚೆನ್ನಾಗಿ ಬಂದಿದೆ ಮತ್ತು ನಾನು ಉತ್ತಮ ಬೆಳೆಯ ಮತ್ತು ಇಳುವರಿಯ ನಿರೀಕ್ಷೆಯಲ್ಲಿ ಇದ್ದೇನೆ ಸ್ನೇಹಿತರೆ. ಸ್ನೇಹಿತರೆ, ಅವರು ಹೇಳಿಕೊಟ್ಟಿದ್ದ ಮಾರ್ಗದರ್ಶನ ಯಾವ್ಯಾವಪ್ಪ ಅನ್ನೋದಾದ್ರೆ ಸ್ನೇಹಿತರೆ, ಐದುನೂರು M L nano urea bottle ಖರೀದಿ ಮಾಡಿದ ಮೇಲೆ ನಾವು ಸ್ನೇಹಿತರೆ ಅದನ್ನು ಮಿಶ್ರಣ ಮಾಡುವುದು ಹೇಗೆ, ಅದನ್ನು ಸಿಂಪರಣೆ ಮಾಡುವುದು ಹೇಗೆ ಅಂತ ಕೇಳಿದಾಗ ಸ್ನೇಹಿತರೆ, ಅವರು ಕೊಟ್ಟಂಥ ಮಾರ್ಗದರ್ಶನ ಹೀಗೆ ಇತ್ತು ಸ್ನೇಹಿತರೆ. ಒಂದು ಐದುನೂರು ಎಮ್ ಎಲ್ ನ್ಯಾನೋ ಬಾಟ್ಲಿನ ಎರಡುನೂರು ಲೀಟರ್ ನೀರಿನಲ್ಲಿ ಕಲಿಸಿ ಇದನ್ನು ನಾವು ಬೆಳೆದಂಥ ಬೆಳೆಗಳಿಗೆ ಅಂದರೆ ಸ್ನೇಹಿತರೆ, ಬಿತ್ತನೆ ಮಾಡಿ ಇಪ್ಪತ್ತೈದು ದಿನ ನಂತರ ಇದನ್ನು ಸ್ಪ್ರೇ ಮಾಡಬೇಕು ಸ್ನೇಹಿತರೆ. ಸ್ಪ್ರೇ ಮಾಡಿದರೆ ಸ್ನೇಹಿತರೆ ಇದು ಒಳ್ಳೆಯದು. ಅದಕ್ಕಿಂತ ಮೊದಲು ಸ್ಪ್ರೇ ಮಾಡಬಾರ್ರಿ ಸ್ನೇಹಿತರೆ. ಇದು ನಾವು ಬಿತ್ತನೆ ಮಾಡಿ ಇಪ್ಪತ್ತೈದರಿಂದ ಮೂವತ್ತು ದಿನದ ಒಳಗೆ ನಾವು ಸ್ಪ್ರೇ ಮಾಡೋಕೆ ನಡಿತೈತಿ ಸ್ನೇಹಿತರೆ. ಇದು ನಾವು ಬಿತ್ತನೆ ಮಾಡಿ ಹದಿನೈದು ಹದಿನಾರು ದಿನದೊಳಗೆ ಬಿತ್ತನೆ ಮಾಡಿದರೆ ಸ್ನೇಹಿತರೆ, ಇದು ನೈಟ್ರೋಜನ್ ಪ್ರಮಾಣ ಜಾಸ್ತಿ ಇರೋದ್ರಿಂದ ಇದು ಬೆಳೆಗಳ ಎಲೆಗಳ ಮೇಲೆ ಸ್ವಲ್ಪ ಪರಿಣಾಮ ಬೀರ್ತೈತಿ. ಹೀಗಾಗಿ ಸ್ನೇಹಿತರೆ, ನಾವು ಬಿತ್ತನೆ ಮಾಡಿ ಗೋವಿನ ಜೋಳ ಆಗಲಿ, ಮೆಕ್ಕೆಜೋಳ, ಬೇರೆ ಬೇರೆ ದ್ವಿದಳ ಧಾನ್ಯಗಳ ಮೇಲೆ, ನಾವು ಹತ್ತಿ ಮೇಲೆ, ಎಲ್ಲ ಬೆಳೆಗಳ ಮೇಲೆ ನಾವು ಸಿಂಪಡಣೆ ಮಾಡ್ಬೇಕಂದ್ರೆ ಸ್ನೇಹಿತರೆ, ಇಪ್ಪತ್ತೈದರಿಂದ ಮೂವತ್ತು ದಿನದ ಒಳಗೆ ನಾವು ಸಿಂಪಡಣೆ ಮಾಡಿದರೆ ಒಳ್ಳೆಯದು ಸರಿ ಸ್ನೇಹಿತರೆ. ಸ್ನೇಹಿತರೆ, ಇದನ್ನು ನಾವು ಸಿಂಪಡಣೆ ಮಾಡಬೇಕಾದ್ರೆ ಸರಿಯಾದ ಮಾರ್ಗದರ್ಶನದೊಂದಿಗೆ ಬಿತ್ ಸಿಂಪಡಣೆ ಮಾಡಿದರೆ ಒಳ್ಳೆಯದು ಸ್ನೇಹಿತರೆ. ಮತ್ತು ಸ್ನೇಹಿತರೆ, ನಾವು ಈ you nano urea ರಸಗೊಬ್ಬರನ ನಾವು ಸ್ಪ್ರೇ ಮಾಡಬೇಕಾದ್ರೆ ಸ್ನೇಹಿತರೆ, ಇದನ್ನು ಬೆಳಗ್ಗಿನ ಟೈಮ್ನಾಗ ಸ್ಪ್ರೇ ಮಾಡಿದ್ರಂತೂ ಒಳ್ಳೆಯದು ಸ್ನೇಹಿತರೆ. ಮತ್ತು ಸ್ನೇಹಿತರೆ, ಈ ನ್ಯಾನೋ ಯೂರಿಯಾದಿಂದ ಯಾವೆಲ್ಲ ನಮ್ಗೆ ಲಾಭ ಆಗ್ತಾವಪ್ಪ ಅನ್ನೋದಂತ ಆದ್ರೆ ಸ್ನೇಹಿತರೆ, ಆಳಿನ ಖರ್ಚು ಉಳಿತೈತಿ ಸ್ನೇಹಿತರೆ, ಮತ್ತು ಭೂಮಿಯ ಫಲವತ್ತತೆ ಉಳಿಸ್ಕೋಬೋದು ಸ್ನೇಹಿತರೆ. ಹೀಗಾಗಿ ಈ ನ್ಯಾನೋ ಯೂರಿಯಾ ನೀವು ನಾವೆಲ್ಲ ಬಳಕೆ ಮಾಡೋದ್ರಿಂದ ನಮಗೂ ಭೂಮಿಯ ಸತ್ವನೂ ಉಳಿತೈತಿ, ಇತ್ತ ಕಡಿಮೆ ವೆಚ್ಚದಲ್ಲಿ ನಾವು ಉಳಿತಾಯ ಮಾಡ್ಬೋದು ಸ್ನೇಹಿತರೆ. ಹೀಗಾಗಿ ಸ್ನೇಹಿತರೆ, ನ್ಯಾನೋ ಯೂರಿಯಾ ಬಳಕೆಯಿಂದ ನನಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಒಳ್ಳೆಯ ತೆನೆಗಳು ಬಂದಿವೆ ಸ್ನೇಹಿತರೆ, ಒಳ್ಳೆ ಮೆಕ್ಕೆಜೋಳ ತೆನೆ ಕಟ್ಟಿದೆ ಸ್ನೇಹಿತರೆ. ಹೀಗಾಗಿ ಇದರಿಂದ ಬಳಕೆಯಿಂದ ನಾನು ಉತ್ತಮ ಇಳುವರಿಯ ನಿರೀಕ್ಷೆಯಲ್ಲಿದ್ದೇನೆ ಸ್ನೇಹಿತರೆ. ಹಾಗೆ ಮತ್ತು ಇಲ್ಲಿವರೆಗೂ ನನ್ನ ವಿಡಿಯೋಗಳನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಮತ್ತು ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.